ಬಸವನ ಬಾಗೇವಾಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವಿದ್ಯಾರ್ಥಿಗಳೇ ಡಾಕ್ಟರ್ ಆಗ್ತಿದ್ದಾರಾ? ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಯಲ್ಲಿ ಈಗ ಈಗ ತಾನೇ ಪ್ಯಾರಾಮೆಡಿಕಲ್ ಓದ್ತಾ ಇರುವ ವಿದ್ಯಾರ್ಥಿಗಳು ಚಿಕ್ಕ ಮಕ್ಕಳಿಗೆ ಇಂಜೆಕ್ಷನ್ ನೀಡ್ತಿದ್ದಾರಂತೆ. ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಚಿಕ್ಕ ಮಕ್ಕಳ ವೈದ್ಯ ಡಾಕ್ಟರ್ ಸಂಜಯ್ ಹಾಗೂ ಸ್ಟಾಫ್ ನರ್ಸ್ ಸಂಗಮೇಶ್ ರವರ ಬೇಜವಾಬ್ದಾರಿ ವರ್ತನೆಯಿಂದ ಜನರು ಬೇಸತ್ತಿದ್ದಾರೆ. ಇವರನ್ನ ಅಮಾನತು ಮಾಡಲು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅಪರ ಜಿಲ್ಲಾಧಿಕಾರಿ ಸೋಮಲಿಂಗ ಗೆಣ್ಣೂರು ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ಭಾರತೀಯ ದ್ರಾವಿಡ ದಲಿತ ಸೇನೆ ಮೂಲ ನಿವಾಸಿ ವತಿಯಿಂದ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಯುವ ಘಟಕದ ಅಧ್ಯಕ್ಷ ಕಾಜಂಬರ್ ನದಾಫ್ ಅವರು ಮಾತನಾಡಿದರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಯ ಚಿಕ್ಕ ಮಕ್ಕಳ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸಂಜಯ್ ಹಾಗೂ ಸ್ಟಾಫ್ ನರ್ಸ್ ಸಂಗಮೇಶ್ ಇವರು ಸಾರ್ವಜನಿಕರೊಂದಿಗೆ ಸರಿಯಾಗಿ ಸ್ಪಂದಿಸದೆ ಅಸಭ್ಯವಾಗಿ ವರ್ತಿಸುತ್ತಿದ್ದಾರೆ ಹಾಗೂ ನಾನೇ ಎಂಬ ಅಹಂಕಾರದ ಮನೋಭಾವನೆ ವರ್ತನೆಯಿಂದ ನಡೆದುಕೊಳ್ತಿದ್ದಾರೆ. ಚಿಕ್ಕ ಮಕ್ಕಳನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೆ ಆ ಮಗುವಿಗೆ ಸ್ಟೆಥೆಸ್ಕೋಪ್ ಬಳಕೆ ಮಾಡದೆ, ಮಗುವನ್ನ ಮುಟ್ಟದೆ ಅಂದಾಜಿನ ಮೇಲೆ ಮಾತ್ರ ಇಂಜೆಕ್ಷನ್ ಬರೆದು ಕೊಡ್ತಾರಂತೆ. ಸದರಿ ವಿಷಯದ ಕುರಿತು ಕೇಳಿದಾಗ, ಅದನ್ನು ನನಗೆ ಕೇಳೋಕೆ ನೀವ್ಯಾರು, ಅದನ್ನು ಕೇಳೋಕೆ ನನ್ನ ಮೇಲಾಧಿಕಾರಿಗಳಿದ್ದಾರೆ ಎಂಬ ಉಡಾಫೆಯಾಗಿ ಉತ್ತರವನ್ನ ನೀಡ್ತಿದ್ದಾರೆ. ಈ ರೀತಿ ಅಂದಾಜಿನ ಮೇಲೆ ಮಾತ್ರ ಇಂಜೆಕ್ಷನ್ ಬರೆದು ಆರೋಗ್ಯ ಉತ್ತಮಗೊಳಿಸಲು ನೀವೇನು ದೇವರ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಅದಕ್ಕೆ ಅವರು, ನಾನು ದೇವರು, ನಾನು ಹೇಳಿದ್ದೇ ನಡೆಯೋದು, ನೀವ್ ಏನು ಬೇಕಾದರೂ ಮಾಡಿ, ಆದರೆ ನನ್ನನ್ನು ಬೇರೆ ಕಡೆ ವರ್ಗಾವಣೆ ಮಾಡಿಸಿ, ನನಗೂ ಈ ಆಸ್ಪತ್ರೆಯಲ್ಲಿ ನೌಕರಿ ಮಾಡಿ ಸಾಕಾಗೋಗಿದೆ, ನಾನೇನು ಯಾವುದಕ್ಕೂ ಅಂಜೋದಿಲ್ಲ. ಇದಲ್ಲದೆ ಇವರ ಕರ್ತವ್ಯ ನಿಷ್ಠೆ ಯಾವ ರೀತಿ ಇದೆ ಅಂದ್ರೆ, ಹನ್ನೊಂದು ಗಂಟೆಗೆ ಕರ್ತವ್ಯಕ್ಕೆ ಹಾಜರಾಗಿ ನಂತರ ಹನ್ನೆರಡು ಗಂಟೆಗೆ ಚಹಾ ಕುಡಿಯುವ ನೆಪ ಮಾಡಿ ಹೊರಗಡೆ ಹೋದ್ರೆ ಮರಳಿ ಬರೋದು ಒಂದು ಗಂಟೆ ನಂತರ, ಅದು ಊಟದ ಟೈಮ್ಗೆ. ಒಂದು ಗಂಟೆ ಇಪ್ಪತ್ತಕ್ಕೆ ಊಟಕ್ಕೆ ಅಂತ ಹೋದ್ರೆ ಮರಳಿ ಬರುವುದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತಕ್ಕೆ. ನಂತರ ಬಂದು ನಾಲ್ಕಕ್ಕೆ ಕರ್ತವ್ಯ ಮುಗೀತು ಅಂತ ಮನೆಗೆ ಹೋಗ್ತಾರಂತೆ. ಈ ರೀತಿ ಅವರ ಕರ್ತವ್ಯ ನಿಷ್ಠೆ ಆಗಿದೆ. ಇವರೊಂದಿಗೆ ಸ್ಟಾಫ್ ನರ್ಸ್ ಸಂಗಮೇಶ್ ಸಹ ತಮ್ಮದೇ ರೀತಿಯಲ್ಲಿ ಬೆಳೆಸ್ತಿದ್ದಾರೆ. ಇವರು ಸಹ ತಮ್ಮ ಕರ್ತವ್ಯದಲ್ಲಿ ಕರೆಯಲು ಕಲಿಯಲು ಬಂದ ನರ್ಸ್ ವಿದ್ಯಾರ್ಥಿಗಳಿಗೆ ಕರ್ತವ್ಯಕ್ಕೆ ಹಚ್ಚಿ ಹೊರಗಡೆ ತಿರುಗಾಡ್ತಾರೆ. ಇದನ್ನ ಪ್ರಶ್ನೆ ಮಾಡಿದಾಗ ಇವರು ನನಗೂ ಹದಿನೈದು ವರ್ಷಗಳಿಂದ ನೌಕರಿ ಮಾಡಿ ಸಾಕಾಗೋಗಿದೆ ಅಂತ ಬೇಜವಾಬ್ದಾರಿಯಾಗಿ ಉತ್ತರ ನೀಡ್ತಾರೆ. ಇಂತಹ ಸ್ಟಾಫ್ ನರ್ಸ್ ಇದ್ರೆ ತಾಲೂಕು ಆಸ್ಪತ್ರೆ ಹೆಸರು ಕೆಟ್ಟು ಹೋಗೋದಿಲ್ಲದಲ್ಲದೆ ಅನೇಕ ಜನರ ಸಾವಿಗೆ ಕೂಡ ಕಾರಣವಾಗಬಹುದು. ಬಹಳ ದಿನಗಳು ಇವರು ಉಳಿಯೋದಿಲ್ಲ.
ತಮ್ಮ ವೈದ್ಯಾಧಿಕಾರಿಗಳಿಂತಲೂ ಹೆಚ್ಚಾಗಿ ಬೇಜವಾಬ್ದಾರಿ ಉತ್ತರ ನೀಡುವುದು ಇವರದಾಗಿದೆ. ಈ ರೀತಿ ಸಾರ್ವಜನಿಕರು ಯಾರೂ ಅವರನ್ನ ಪ್ರಶ್ನೆ ಮಾಡುವಂತಿಲ್ಲ. ಈ ರೀತಿ ಇರುವ ಒಬ್ಬ ಅಧಿಕಾರಿಯಿಂದ ಇಡೀ ತಾಲೂಕಾ ಆಸ್ಪತ್ರೆನೇ ಕೆಟ್ಟು ಹೋಗ್ತಾ ಇದೆ. ತಕ್ಷಣ ವಿಜಯ ವೈದ್ಯಾಧಿಕಾರಿಗಳು ಎಚ್ಚೆತ್ತುಕೊಂಡು ಇಂತಹ ದುರಂಕಾರ ತೋರುವ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕು. ತಾಲೂಕು ಆಸ್ಪತ್ರೆಗೆ ಬರುವ ಜನರೊಂದಿಗೆ ಬೆರೆಯುವ ಡಾಕ್ಟರ್ ಅವರನ್ನ ನೇಮಕ ಮಾಡಿ ತಾಲೂಕಿನ ಜನರ ಆರೋಗ್ಯ ಕಾಪಾಡೋಕೆ ಮುಂದಾಗಬೇಕು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲ್ಲು ಜಾಲ್ಗೇರ್ ಅವರು ಮಾತನಾಡಿದರು. ಚಿಕ್ಕ ಮಕ್ಕಳ ವೈದ್ಯಾಧಿಕಾರಿಗಳು ಹಾಗೂ ಸದರಿ ಸ್ಟಾಫ್ ನರ್ಸ್ ಆದ ಸಂಗಮೇಶ್ ಅವರನ್ನ ಬೇರೆ ಕಡೆ ವರ್ಗಾವಣೆ ಮಾಡದೆ ಇಂತಹ ವ್ಯಕ್ತಿಗಳನ್ನ ಅಮಾನತು ಮಾಡುವುದೇ ಸೂಕ್ತ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ವಿಷಯನ ತಾವುಗಳು ಗಂಭೀರವಾಗಿ ಪರಿಗಣಿಸಬೇಕು, ಸೂಕ್ತ ಕ್ರಮ ವಹಿಸಬೇಕು. ತಾವುಗಳು ಕೂಡ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸದೇ ಇದ್ರೆ ಸದರಿ ನಮ್ಮ ಸೇನೆ ವತಿಯಿಂದ ಉಗ್ರವಾದ ಹೋರಾಟವನ್ನ ಆಸ್ಪತ್ರೆಯ ಬಸವನ ಬಾಗೇವಾಡಿ ಎದುರುಗಡೆ ಹಮ್ಮಿಕೊಳ್ಳಬೇಕಾಗುತ್ತದೆ ಅಂತ ಆಕ್ರೋಶ ವ್ಯಕ್ತಪಡಿಸಿ ಎಚ್ಚರಿಕೆ ನೀಡಿದರು. ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ರಮೇಶ್ ಯಲ್ಲಪ್ಪ ಚಲವಾದಿ, ಜಿಲ್ಲಾಧ್ಯಕ್ಷ ಸೋಮು ಹಟ್ಟಿ, ಅಬೀದ್ ತಾಂಬೋಲಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಜಯ್ ಬೋರ್ಗಿ, ಅಖಿಲ ಭಾರತ ಪಿಂಜಾರ ನದಾಫ್ ಮನ್ಸೂರ್ ಮಹಾಮಂಡಳ ಜಿಲ್ಲಾಧ್ಯಕ್ಷರಾದ ಲಾಲ್ ಸಾಬ್ ಕೊರಬು, ತಳವಾರ ಸಮಾಜದ ಜಿಲ್ಲಾಧ್ಯಕ್ಷರಾದ ಅಶೋಕ ಗಡೇದ್, ನ್ಯಾಯವಾದಿಗಳಾದ ನಾಮದೇವ್ ಹೊಸಮನಿ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಂಗಮೇಶ್ ಚಲವಾದಿ.
ಏ, ಇಲ್ಲಿ ಯಾರು ಸ್ಟಾಫ್ ನರ್ಸ್? ಹಾಂ, ನೀ ಏನು? ಹಾಂ, ಈಗ ನೀವು ಇಂಜೆಕ್ಷನ್ ಮಾಡ್ತೀವಿ ಎಲ್ಲ ಸ್ಟಾಫ್ ನರ್ಸ್ ಮುಂದೆ ಇರ್ಬೇಕಿಲ್ಲ ಇಲ್ಲಿ? ಮುಂದೆ ಇರ್ಬೇಕಿಲ್ಲ ಸ್ಟಾಫ್ ನರ್ಸ್ ಮಕ್ಕಳಿಗೆ ಇಂಜೆಕ್ಷನ್ ಮಾಡೋಕೆ ಪವರ್ ಯಾರು ಕೊಟ್ಟಾರ? ಹಾಂ, ಮತ್ತೆ ನೀ ಹೆಂಗೆ ಮಾಡಿದೆ ಮಕ್ಕಳಿಗೆ? ಏನಾರು ಹೆಚ್ಚು ಕಡಿಮೆ ಆಯ್ತಂದ್ರೆ? ಹಾಂ, ಏನಾರು ಹೆಚ್ಚು ಕಡಿಮೆ ಆಯ್ತಂತಂದ್ರೆ ಯಾರು ಜವಾಬ್ದಾರಿ?
ನಿನ್ಗೆ ಯಾರು ಚಾರ್ಜ್ ಕೊಟ್ರು ಮರೆ?
ಫೋನ್ ಯಾಕೆ ಫೋನ್
ಹಾಂ
ಐದು
ಹಾಂ, ಏ ಇಡಿಯೋಲೇಜು ಇಡಿಯೋ ಕರ್ಲಿ. ಹಾಂ
ಈಗ ಬಿಡ್ರಿ.
ಹಾಂ, ಅಲ್ಲ, ನೀ ಸ್ಟೂಡೆಂಟ್ ಇದ್ರೆ ಅವ ಮುಂದೆ ನಿಂತು ಕಲಿಸ್ಬೇಕು ನಿನಗೆ. ನಿನಗೆ ಮಾಡಕ್ ಪವರ್ ಕೊಡ್ತಾನ ಅವ? ಹಾಂ, ಏ ದವಾಖಾನೆ ಮಾಡ್ರಿ, ಏನ್ ದನ ದವಾಖಾನೆ ಮಾಡ್ರಿ? ಇದು ಸಣ್ಣ ಮಕ್ಕಳದಾವ, ಅವ್ರು ಹಡಿಬೇಕಂದ್ರೆ ಎಷ್ಟು ಕಷ್ಟಪಟ್ಟು ಹಡಿದಿರ್ತಾರ, ಅವ್ರಿಗೆ ಬ್ಯಾನಿ ಗೊತ್ತಿರ್ತದ. ನೀನು ಒಂದು ಜವಾಬ್ದಾರಿ ಹಾಕಿ ನಿನಗೆ ಗೊತ್ತಾಗ್ತದಿಲ್ಲ? ಹಾ, ಇಷ್ಟು ಪಾಪ ಇಷ್ಟು ಪಾಪಕ್ಕೆ ಡಾಕ್ಟರ್ ಮಾಡಕ್ ಅನ್ಸುತ್ತಾನ ಇಂಜೆಕ್ಷನ್. ಹಾ, ನೀ ಯಾರು ಹಿಡಿಸ್ಮ್ಯಾಗ ಮಾಡ್ತೀಯ ಇಷ್ಟು ಸಣ್ಣ ಪಾಪಕ್ಕೆ ಇಂಜೆಕ್ಷನ್ ನೀನು? ಯಾರು ಹೇಳೋರೆಲ್ಲ ಕೇಳೋರೆಲ್ಲ, ಒಟ್ಟು ಏನೈತಲ್ಲ ಅವ್ರದೇ ಆಡಳಿತ ದರ್ಬಾರ್ ನಡ್ಬಿಟ್ಟಾವ ಇಲ್ಲಿ ಏನೈತಲ್ಲ.
ತಗಿಸಾಕ ಹೋಗ್ಬಾರಯ್ಯ, ಹೊಂಟೀವಿ, ನಮಗೂ ಸಾಕಾಗ್ಯದ. ಹನ್ನೆರಡು ಹದಿನೈದು ವರ್ಷ ಆಯ್ತು ಮಾಡಾಕತ್ತಿ.
ಮೊದಲು ಮಾತಾಡೋದು ಸೀದಾ ಕಲೀರಿ ನೀವು.
ಅಲ್ಲ, ಟ್ರಾನ್ಸ್ಫರ್ ಆಗ್ಬೇಕಂದ್ರ ನಮ್ ಸಾಹೇಬ್ ಬಿಡವಲ್ಲ ನಮ್ಗ.
ತಗಿಸಾಕೋ ಮರ ಗಿರ ಅಂತ ಹೇಳ್ಕತ್ತ ಹೇಳ್ಕತ್ ಮಾತಾಡಕ್ ಹೋಗ್ಬೇಡ್ರಿ. ಅದಕ್ಕೆ ಮೊದಲು ಮಾತಾಡೋ ಪದ್ಧತಿ ಕಲ್ಕೋರಿ ನೀವು. ತೆಗೆದು ಹಾಕೋ ಮರ, ಇದು ಹಾಕೋ ಮರ ಅಂತೇಳಿ ಮಾತಾಡೋ ಸಿಂಗಲ್ ವರ್ಡ್ನಾಗ.
ಪನಿಷ್ಮೆಂಟ್ ಕೊಟ್ರೆ ನಾವು ಹೊಂಟೀವಿ, ಹೋಗಕ್ ರೆಡಿನೇ ಅದೀವಿ.
ಹಾ, ಅದೇ ಹೋಗಾಕೆ ರೆಡಿ ಆಗಿರಿ ನೀವು.
ಹ್ಮ್ ಬರ್ಬರ್
ಹೋಗುದು ಹೋಗ್ತೀರಿ, ಹಾಳು ಮಾಡಿ ಹೋಗ್ಬೇಡ್ರಿ. ದವಾಖಾನಿ ಹೆಸರು ಕೆಟ್ಟ ಮಾಡಿ ಹೋಗಕ್ ಹೋಗ್ಬೇಡ್ರಿ. ಹಾ, ಚಲೋ ಮಾಡಿ ಹೋಗ್ರಿ ದವಾಖಾನಿ ಹೆಸರು. ಏ ಯಾಕಂದ್ರೆ ಯಾರಿಗಾರ ಹಚ್ಚಿಗೆ ಏನೇ ಇದಿಲ್ಲ, ಅಲ್ಲಿ ಹೊರಗೆ ಅಡ್ಡಾಡ್ಕೋತ ಹೋದ್ರ ಇಲ್ಲಿ ಏನೈತಿಲ್ಲ, ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ ತಂದಕ್ಕೆ ಏನು ಇಂಜೆಕ್ಷನ್ ಮಾಡಕತ್ತಿದ್ರ ಪೂರಾ ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ ತುಂಬ್ಯಾರ ಇಲ್ಲಿ.
ಹೊರಗೆ ಎಲ್ಲಿ ಅಡ್ಡಾಡೋದು?
ಯಾವಾಗ ನೋಡಿದ್ರು ಬರೀ ಅವರೇ ಇರ್ತಾರ.
ಅದು ಅವ್ರ ಪ್ರಿನ್ಸಿಪಾಲ್ಗೆ ಹೇಳ್ಬೇಕು, ನಮ್ಗೆ ಹೇಳಿದ್ರೆ ನಾವೇನ್ ಮಾಡೋಣ?
ಹಾ, ನಿನ್ ಡ್ಯೂಟಿ ಐತಿಲ್ಲ, ನಿನ್ ಡ್ಯೂಟಿ ಐತಿಲ್ಲ, ಅವ್ರ ಡ್ಯೂಟಿ ಅವ್ರ ಪೋಸ್ಟಿಂಗ್ ಹಾಕೋಲಾಗಿಲ್ಲ.
ಅವರೇ ಅವರೇ ಪೋಸ್ಟಿಂಗ್ ಹಾಕೋರು ಐತಿ.
ನೀನ್ ಡ್ಯೂಟಿ ವರ್ಷ ಇರ್ಬೇಕೇನಿಲ್ಲ ಇಲ್ಲಿ.
ಎಮರ್ಜೆನ್ಸಿ ಕೇಸ್ ಬಂದ್ರೆ ಒಬ್ಬರ ಒಬ್ಬವನೇ ಅದಾನ.
ಯಾರು ಕಳ್ಸ್ಯಾರ ಇಲ್ಲಿ? ಅಲ್ಲಿ ಅದಾರ ಸ್ಟಾಫ್ ನರ್ಸ್, ಅದು ನೀನ್ ಹೇಳಕ್ ಹೋಗ್ಬೇಡ. ಡಾಕ್ಟರ್ ಆಗಿರುವಂತ ಸಂಜಯ್ ಅವರು ಮತ್ತು ಹಾಗೂ ಒಬ್ಬ ಸ್ಟಾಫ್ ನರ್ಸ್ ಆಗಿರುವಂತ ಸಂಗಮೇಶ್ ಅವರು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದ್ರು. ಯಾಕೆ ಸರ್ ಲೇಟ್ ಆಗಿ ಬಂದಿದೆ ಅಂತ ನಾ ಬರೋದೇ ಇದೇ ಟೈಮ್ ಅಂತೇಳಿ ಈ ಮಾತನ್ನು ಹೇಳಿದ್ರು ಸರ್. ಮತ್ತೆ ಮೇಲಾಗಿ ನಿಮ್ಮಲ್ಲಿ ನಲ್ವತ್ತು ಪೇಷಂಟ್ ನೋಡಿದ್ರು ಸರ್ ಮಕ್ಕಳಿಗೆ ಅವರು, ನಿಮ್ಮಲ್ಲಿ ಸ್ಟೆಟಸ್ಕೋಪ್ ಎಲ್ಲಿದೆ ಸರ್, ಸ್ಟೆಟಸ್ಕೋಪ್ ಇಲ್ಲ ಅಂತ ಹೇಳ್ಕಂದ್ರೆ ನಾ ಹಿಂಗೆ ನೋಡೋದು, ಯಾಕೆ ಸರ್ ಹಿಂಗೆ ಅಂತ ನೀನೇ ಯಾರು ಕೇಳಕ್ಕೆ ನನಗೆ ಅಂತ ಹೇಳ್ಕಂತೇಳಿ ಉಡಾಪೆ ಉತ್ತರಗಳನ್ನು ಹೇಳಿ ನಮ್ಮನ್ನೇ ಏನೇ ಐತಲ್ಲ ಏಕವಚನದಿಂದ ನಿಂದನೆ ಮಾಡುವಂಥ ಕೆಲಸ ಭಾಳ ಆದ್ರೆ ನೀನು ಭಾಳ ಆದ್ರೆ ಸಂಘಟನೆಯಲ್ಲಿ ಅಂದ್ರೆ ಪ್ರೆಸ್ರಲ್ಲಿ ಅಂದ್ರೆ ನನಗೆ ಸಸ್ಪೆಂಡ್ ಮಾಡ್ಬೋದು, ನನಗೇನು ಮಾಡೋಕ್ಕಾಗೋದಿಲ್ಲ, ನಾನು ಈಗಾಗಲೇ ಹೋಗ್ತೀನಿ, ನಾನು ಈಗ ಹೋಗಿ ತಯಾರಿದ್ದೀನಿ ಅಂತ ಹೇಳ್ಕಂತೇಳಿ ಅವ್ರು ಮಾತಾಡಿದ್ದು ಫುಟೇಜ್ ಹೋದಾವ್ ಸರ್ ನಮ್ಮಲ್ಲಿ. ಅದಕ್ಕಾಗಿ ನೀನೇನಪ್ಪ ದೇವ್ರೇನಂತ ಹೇಳ್ಕಂತ ನಾವು ಕೇಳಿದಾಗ, ಹಾ ಹೌದು ನಾನು ದೇವ್ರೇ, ಮುಖ ನೋಡಿ ನಾನು ಟ್ರೀಟ್ಮೆಂಟ್ ಕೊಡ್ತೀನಿ, ಮುಖ ನೋಡಿ ನಾನು ಬರಿತೀನಿ ಅಂತ ಮಾತ ಉಡಾಪೆ ಉತ್ತರಗಳನ್ನ ಹೇಳ್ತಾರೆ ಸರ್. ದಯವಿಟ್ಟು ಅವ್ರಿಗೆ ಏನೈತಿಲ್ಲ ಅವರ ನೌಕರಿಯಿಂದ ವಜಾ ಮಾಡಿ ಅಲ್ಲಿ ಒಳ್ಳೆ ಡಾಕ್ಟರ್ ಆಗಬೇಕು. ವಿಶ್ವಗುರು ಅಣ್ಣ ಬಸವಣ್ಣವ್ರ ನಾಡ, ಅದು ಶಾಂತಿ ಪ್ರಿಯರ ನಾಡ, ಒಂದು ಊರಿನ ಬಸವಣ್ಣವ್ರ ನಾಡ ಇರೋದ್ರಿಂದ ಅಲ್ಲಿ ಹೆಸರು ಬಹಳ ಒಳ್ಳೆ ಹೆಸರಿದೆ ಸರ್ ಆ ಊರಿಗೆ. ಅದಕ್ಕಾಗಿ ಇಂಥ ಚಿಕ್ಕ ಮಕ್ಕಳ ಡಾಕ್ಟರ್ಗಳನ್ನ ಅಲ್ಲಿ ಬೇಡ. ದೀಡ್ ವರ್ಷದ ಖುಷಿಗೆ ಏನೈತಿಲ್ಲ ನೋಡ್ದೇನೆ ಏನೈತಿಲ್ಲ ಇಂಜೆಕ್ಷನ್ ಮಾಡ ಅಂತ ಹೇಳ್ಕಂತ ಬರೀತಾರೆ. ಇದು ಒಂದು ನೋವಿನ ಸಂಗತಿ ಸರ್. ಜ್ವರದಲ್ಲಿ ಇಂಜೆಕ್ಷನ್ ಮಾಡಿದ್ರೆ ಮಕ್ಕಳು ಸಾಯುವಂತ ಸ್ಥಿತಿ ಒಳಗಿರ್ತದೆ ಸರ್. ಬಹಳ ನಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಸರ್. ಅವ್ರು ಬರೋದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ, ಹೋಗೋದು ಎರಡು ಗಂಟೆ ಮೂರು ಗಂಟೆಗೆ ಹೋಗ್ಬಿಡ್ತಾರೆ ಸರ್. ಅದಕ್ಕೆ ಹೀಗಾಗಿ ಅದಕ್ಕೆ ನಮಗೊಂದು ತೊಂದರೆ ಆಗ್ತಾ ಇದೆ ಸರ್. ಇವ್ರನ್ನ ಅಮಾನತ್ ಮಾಡಿ ಕಾನೂನು ಕ್ರಮ ಜರುಗಿಸ್ಬೇಕಂತ ಹೇಳಿ ಭಾರತೀಯ ದ್ರಾವಿಡ ದಲಿತ ಸೇನೆ ಮೂಲ ನಿವಾಸಿ ಸಂಘಟನೆ ವತಿಯಿಂದ ನಾವು ಮನವಿ ತಮಗೆ ಮನವಿ ಕೊಡ್ತಾ ಇದ್ದೀವಿ ಸರ್. ಈ ಮನವಿಯನ್ನ ನಮ್ಮ ಟೈಪ್ ಚಿಕಿತ್ಸೆಯನ್ನು ಕೊಡ್ತಾರೆ ಅಂತ ಹೇಳಿ ನೋಡ್ಕೊತಿದ್ದಾಗ ಅಲ್ಲಿ ನಲ್ವತ್ತು ಪೇಷಂಟ್ಗಳನ್ನು ನೋಡುವಾಗ, ಚಿಕ್ಕ ಮಕ್ಕಳಿಗೆ ನಲ್ವತ್ತು ಪೇಷಂಟ್ ನೋಡುವಾಗ ಅವರಲ್ಲಿ ಸ್ಟೆಟಸ್ಕೋಪ್ ಇದ್ದಿದ್ದಿಲ್ಲ ಸರ್. ನಿಮ್ ಸ್ಟೆಟಸ್ಕೋಪ್ ಎಲ್ಲಿ ಅಂತ ಹೇಳ್ಕಂತ ಕೇಳಿದಾಗ, ನೀವೇನು ದೇವರು ಅಂತ ಹೇಳ್ಕಂತ ಅಂದಾಗ, ಹೌದು ನಾನು ದೇವರು, ಹೌದು ನಾನು ದೇವರು, ಹೌದು ನಾನು ದೇವರು ಅಂತ ಹೇಳ್ಕಂತ ಮೂರ್ನಾಲ್ಕು ಸರ್ತೆ ತಮ್ಮ ವಿಕೃತಿ ದರ್ಪವನ್ನ ಮೆರಿತಾರೆ. ಹಾ, ನನಗೆ ಯಾರು ಕೇಳ್ತಾರೆ, ನನ್ಗೆ ಯಾರು ಹೇಳ್ತಾರೆ, ನಾ ಭಾಳ ಆದ್ರೆ ನೀನು ಟ್ರಾನ್ಸ್ಫರ್ ಮಾಡಿಸ್ಬೋದು ನನಗೆ ಇನ್ನೊಂದು ಭಾಳ ಆದ್ರೆ ಇನ್ನೊಂದು ಹಾಸ್ಪಿಟಲ್ಗೆ ಅಂತ ಹೇಳಿ ಅಂತೇಳಿ ಈಗ ಸದ್ಯ ಮಾಡಿಸ್ ನನಗೆ ನಾ ಏನ್ ಭಯ ಪಡೋದಿಲ್ಲ ಅನ್ನುವಂತ ಉಡಾಪೆ ಉತ್ತರಗಳನ್ನು ಕೊಡ್ತಾರೆ ಸರ್. ಅದಕ್ಕಾಗಿ ಇಂಥ ಡಾಕ್ಟರ್ಗಳ ನಮ್ಮ ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಗೆ ಚಿಕ್ಕ ಮಕ್ಕಳ ಡಾಕ್ಟರ್ ಬೇಡ. ಅದಕ್ಕಾಗಿ ಅವ್ರ ಅವ್ರ ಮೇಲೆ ಏನೈತಿಲ್ಲ ಶೀಘ್ರವಾಗಿ ಕಾನೂನು ಕ್ರಮ ಜರುಗಿಸಿ ಅವರಿಗೆ ನೌಕರಿಯಿಂದ ಅಮಾನತ್ ಮಾಡಬೇಕು. ನಾವು ಟ್ರಾನ್ಸ್ಫರ್ ಮಾಡಿದ್ರೆ ಮತ್ತೆ ಏನೈತಿಲ್ಲ ತಮ್ಮ ಆಫೀಸ್ ಕಚೇರಿಗಳ ಮುಂದೆ ಉಗ್ರವಾದ ಧರಣಿ ಹಮ್ಕೋಬೇಕಾಗ್ತೈತೆ. ಅದಕ್ಕೆ ಒಂದು ಪನಿಷ್ಮೆಂಟ್ ಆಗ್ಬೇಕು. ಅವ್ರು ಡೈಲಿ
ಓಕೆ ಖಾಜಂ.
ಬಸವನ ಬಾಗೇವಾಡಿ ತಾಲೂಕಾ ಆಸ್ಪತ್ರೆಯಲ್ಲಿ ಚಿಕ್ಕ ಮಕ್ಕಳ ಡಾಕ್ಟ್ರ ಡೈಲಿ ಏನೈತಪ್ಪ ಅಂತ ಹೇಳ್ಕಂತಂದ್ರೆ ಹನ್ನೆರಡು ಗಂಟೆ ಹನ್ನೊಂದು ಗಂಟೆಗೆ ಬರ್ತಾರೆ. ಯಾಕೆ ಲೇಟ್ ಅಂತ ಕೇಳಿದರೆ ನೀನು ಯಾರು ನನಗೆ ಕೇಳವ ಅಂತ ಹೇಳಕ್ಕೆ ಉಡಾಫೆ ಉತ್ತರಗಳನ್ನ ಕೊಡ್ತಾರೆ. ಒಂದು ನಲ್ವತ್ತು ಪೇಷಂಟ್ ಅವರು ನೋಡುವಾಗ, ಸರ್ ನಿಮ್ಮಲ್ಲಿ ಸ್ಟೆಟಸ್ಕೋಪ್ ಎಲ್ಲಿದೆ ಅಂತೇಳಿ ಕೇಳಿದಾಗ, ನಾನು ಸ್ಟೆಟಸ್ಕೋಪೇ ಯೂಸ್ ಮಾಡೋದಿಲ್ಲ, ನೀನು ಯಾರು ನನಗೆ ಕೇಳಕ್ಕೆ ಅಂತ ಹೇಳಕ್ಕೆ ಉಡಾಫೆ ಉತ್ತರಗಳನ್ನು ಹೇಳ್ತಾರೆ. ಒಂದು ಜ್ವರ ಇರೋ ಮಕ್ಕಳಿಗೆ ಏನೈತಲ್ಲ ಮುಖ ನೋಡಿಕೆ ಅವ್ರು ಏನೈತಲ್ಲ ಗುಳಿಗೆ ಔಷಧನ ಬರೀತಾರೆ. ಸರ್ ಇವ್ರಿಗೆ ಸ್ಟೆಟಸ್ಕೋಪ್ ಹಿಡಿಯೋದು ನೋಡೋದು ಹೇಳಕ್ಕೆ ತಿಳ್ಕಂತಂದ್ರೆ ಅದನ್ನು ಕೇಳೋ ಅಗತ್ಯ ಇಲ್ಲ, ನನಗೆ ಗೊತ್ತಿದೆ, ನಾನು ದೇವರು ಅಂತ ಹೇಳಿ ಕೇಳ್ತಾರೆ. ನೀವು ದೇವರೇನಂತ ಹೇಳ್ಕಂತಂದ್ರೆ ಹಾಂ ನಾ ದೇವರು ಅಂತ ಹೇಳ್ಕೆ ಅಂತ ಹೇಳಕ್ಕೆ ಉಡಾಫೆ ಉತ್ತರಗಳನ್ನು ಕೊಡ್ತಾರೆ. ಯಾವುದಾದ್ರೂ ಮಕ್ಕಳಿಗೆ ಏನಾಯ್ತಲ್ಲ ಜೀವ ಹಾನಿ ಆದರೆ ಅದಕ್ಕೆ ಯಾರು ಜವಾಬ್ದಾರಿ ಅಂತ ಕೇಳಿದ್ರಾಗ ಅದಕ್ಕೆ ನಾನು ಜವಾಬ್ದಾರಿ ಕೊಡ್ತೀನಿ, ಏನು ಕೊಡ್ಬೇಕು ಅನ್ನೋ ನನಗೆ ಗೊತ್ತದೆ. ಭಾಳ ಆದರೆ ನೀನು ಏನು ಮಾಡ್ತೀಯ ಅಂತ ಹೇಳ್ಕಂತಂದ್ರೆ ಟ್ರಾನ್ಸ್ಫರ್ ಮಾಡಿಸ್ತೀಯ, ಭಾಳ ಅಂದರೆ ಬೇರೆ ಊರಿಗೆ ವರ್ಗಾವಣೆ ಮಾಡಿಸ್ತೀಯ ಅಂತೇಳಿ ಕೇಳ್ತಾರೆ. ಇಷ್ಟೊಂದು ನಿರ್ಲಕ್ಷ್ಯ, ಇಷ್ಟೊಂದು ಬೇಜವಾಬ್ದಾರಿ ಅಂತ ಮೆರಿ ಅಂತ ಡಾಕ್ಟ್ರ ಮತ್ತೊಬ್ಬ ಅಲ್ಲೊಬ್ಬ ಸ್ಟಾಫ್ ನರ್ಸ್ ಕಲೀಲಕ್ಕೆ ಬಂದಂಥ ಹುಡುಗರಿಗೆ ಇಂಜೆಕ್ಷನ್ ಮಾಡಕ್ಕೆ ಹಚ್ಚಿ ಹೊರಗಡೆ ಏನೈತಿಲ್ಲ ಅಡ್ಡಾಡಕ್ಕೆ ಹೋಗ್ತಾರೆ. ಅದಕ್ಕಾಗಿ ಒಬ್ಬ ಡಾಕ್ಟರ್ ಒಬ್ಬ ಸ್ಟಾಫ್ ನರ್ಸ್ ಅದಕ್ಕೆ ಏನೈತಿಲ್ಲ ಬೇಜವಾಬ್ದಾರಿ ವಿಕೃತಿ ಮೆರಿತಾ ಇದ್ದಾರೆ ಬಸವನ ಬಾಗೇವಾಡಿಯಲ್ಲಿ. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಭಾರತೀಯ ದ್ರಾವಿಡ ದಲಿತ ಸೈನ್ಯ ಮೂಲ ನಿವಾಸಿ ಸಂಘಟನೆ ವತಿಯಿಂದ ನಾನು ಇವತ್ತೇನೈತಿಲ್ಲ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಈ ಮನವಿ ಉದ್ದೇಶ ಇಷ್ಟೇ, ವಿಶ್ವಗುರು ಅಣ್ಣ ಬಸವಣ್ಣವರ ನಾಡಲ್ಲಿ ಇಂಥ ಬೇಜವಾಬ್ದಾರಿ ನಿರ್ಲಕ್ಷ್ಯ ಡಾಕ್ಟರ್ಗಳನ್ನು ನಮಗೆ ಬೇಡ. ಇಂಥ ಡಾಕ್ಟರ್ಗಳನ್ನ ಏನೈತಲ್ಲ ಕಾನೂನು ರೀತಿ ಇವರಿಗೆ ಅಮಾನತ್ ಮಾಡಿ ಇವರಿಗೆ ಶಿಕ್ಷೆಗೆ ಗುರಿ ಒಳಪಡಿಸಿ ಏನೈತಲ್ಲ ಅಲ್ಲಿ ಒಳ್ಳೆ ಡಾಕ್ಟರ್ಗಳನ್ನು ಕೊಡಬೇಕಂತ ಹೇಳ್ಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಡಿ ಎಚ್ ಅವರಿಗೆ ನಾವು ನಮ್ಮ ಸಂಘಟನೆ ಮುಖಾಂತರ ಮನವಿ ಮುಖಾಂತರ ಅವ್ರಿಗೆ ಮನವಿಯನ್ನು ಮಾಡ್ಕೋತಾ ಇದ್ದೀವಿ.
ಸರ್, ನಿಮ್ಮ ಕಡೆ ಏನ್ರಿ ಪ್ರೂಫ್ ಇದೆಯಾ ಅವ್ರ ಹಂಗೆ?
ಹಾಂ, ಡಾಕ್ಟರ್ ಏನೈತಲ್ಲ ನೀನು ದೇವರ ಅಂತ ಕೇಳಿದಾಗ ಹಾಂ ಹೌದು ನಾನು ದೇವರು, ಹಾಂ ಹೌದು ನಾನು ದೇವರು ಅಂತ ಹೇಳಕ್ಕೆ ಮೂರ್ನಾಲ್ಕು ಸರ್ತಿ ನಮ್ಮ ಜೊತೆ ಮಾ ನಾವು ಮಾತಾಡುವಾಗ ಏನೈತಲ್ಲ ಅವ್ರು ಮಾತಾಡುವಂಥ ಇಡುವೆ ಇದೆ. ಆ ಚಿಕ್ಕ ಮಕ್ಕಳಿಗೆ ಏನೈತಲ್ಲ ನೋಡದೆ ಬರೆದಾಗ ಆ ಇಂಜೆಕ್ಷನ್ ಮಾಡಿದಂಥ ಆ ಇಂಜೆಕ್ಷನ್ ಇಡುವೆ ಕೂಡ ನಮ್ಮಲ್ಲಿದೆ. ಆ ಇಡುವೆ ಏನೈತಲ್ಲ ನಾನು ನಿಮಗೆ ಒದಗಿಸ್ತೇನೆ. ಆ ಡಾಕ್ಟರ್ ಏನಪ್ಪ ಅಂತ ಹೇಳ್ಕಂತಂದ್ರೆ ನೀನು ಯಾರು ನನ್ನ ಕೇಳುವ ಅಂತ ಹೇಳಕ್ಕೆ ಹೇಳಕ್ಕೆ ಉಡಾಪೆ ಉತ್ತರಗೊಳ್ತಾನೆ. ಒಬ್ಬ ಹೋರಾಟಗಾರ, ಒಬ್ಬ ಸಂಘಟನೆದ, ಒಬ್ಬ ಪಾ ಮಾಧ್ಯಮ ಬಂದು ಕೇಳಿದ್ರು ಕೂಡ ಏನೈತಲ್ಲ ಏ ನೀನು ಏನು ಮಾಡ್ಕೋತೀಯ ಮಾಡ್ಕೋ ಅಂತ ಹೇಳಕ್ಕೆ ಉಡಾಪೆ ಉತ್ತರಗಳನ್ನ ಹೇಳ್ತಾರೆ.
ಈಗ ನೀವು ಮನ್ವಿ ಕೊಟ್ಟಿರಿ, ಅವರು ಡಾಕ್ಟರು ಹೀಗೆ ಮಾಡ್ತಾರೆ.
ಹಾಂ
ಈಗ ಮುಂದೆ ಅವ್ರ ಮೇಲೆ ಕ್ರಮ ಆಗ್ಲಿಕ್ಕಂದ್ರೆ, ಈ ಕ್ರಮ ಆಗ್ಲಿಕ್ಕಂದ್ರೆ ನಿಮ್ಮ ಮುಂದಿನ ನಡೆ ಏನು?
ಹಾಂ ಅವ್ರ ಮೇಲೆ ಅವ್ರ ಕಾನೂನು ರೀತಿ ಕ್ರಮ ಜಿಲ್ಲಾಧಿಕಾರಿಗಳು ಡಿ ಎಚ್ಗಳು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ತಿದೆ ಇದ್ರೆ ಅವ್ರಿಗೆ ಅಮಾನತ್ ಮಾಡಬೇಕು, ಟ್ರಾನ್ಸ್ಫರ್ ಅಲ್ಲ. ಎಲ್ಲರಿಗೂ ಏನಾಗ್ಬಿಟ್ಟಿದೆ ಭಾಳ ಆದ್ರೆ ಈ ಊರು ಬಿಟ್ಟು ಇನ್ನೊಂದು ಊರಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾನು ಅಂತ ಹೇಳ್ಕೊತಾಳೆ ಅಂತ ಒಂದು ಸರ್ವೇ ಸಾಮಾನ್ಯ ಮಾತು ಹೇಳ್ತಾರೆ. ಆದ್ರೆ ನಾವು ಭಾರತೀಯ ದ್ರಾವಿಡ ದಲಿತ ಸೇನೆ ವತಿಯಿಂದ ಏನಪ್ಪ ಅಂತ ಹೇಳ್ಕಂತಂದ್ರೆ ಅವ್ರು ಅಮಾನತ್ ಮಾಡುವವರೆಗೂ ಕೂಡ ಏನೈತಿಲ್ಲ ನಾವು ಹೋರಾಟವನ್ನ ಹಿಂದೆ ಬಿಡೋದಿಲ್ಲ ಅಂತ ಹೇಳಕ್ಕೆ ಅವರಿಗೆ ಮಾಧ್ಯಮ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ ಈ ಸಂದರ್ಭದಲ್ಲಿ.
ಅವ್ರ ಎದುರು ಡಾಕ್ಟರ್ ಇದ್ದಾರೆ, ಚಿಕ್ಕ ಮಕ್ಕಳಿಗೆ ಭಾಳ ತೊಂದರೆ ಆಗುತ್ತೆ.
ಚಿಕ್ಕ ಮಕ್ಕಳ ಡಾಕ್ಟರ್ ಹಾ ಭಾಳ ತೊಂದರೆ ಆಗ್ತದೆ. ಸ್ಟೆಟಸ್ಕೋಪ್ ಹಿಡಿದೆ ನೋಡಿದ್ರಪ್ಪ ಅಂತ ಹೇಳ್ಕಂತಂದ್ರೆ ಬರೀ ಮಾರಿ ನೋಡಿಕೆ ಏನೈತಲ್ಲ ಅವ್ರು ಗುಳಿಗೆ ಇಂಜೆಕ್ಷನ್ ಬರೀತಾರಪ್ಪ ಅಂತ ಹೇಳ್ಕಂತಂದ್ರೆ ಜ್ವರದಲ್ಲಿ ಇಂಜೆಕ್ಷನ್ ಮಾಡಿದ್ರೆ ಮಕ್ಕಳು ಸ್ಪಾಟಲ್ಲೇ ಡೆತ್ ಆಗ್ತಾರೆ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ನಾನು ಏನಾದರೂ ಮಾಡ್ತೀನಿ, ನೀನು ಏನಂತ ಕೇಳ್ತೀಯ ಅಂತ ಹೇಳ್ತಾರೆ ಅವ್ರು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಖಾಜಂಬರ್ ನದಾಫ್ ಅಂತ ಹೇಳಕ್ಕೆ, ಭಾರತೀಯ ದ್ರಾವಿಡ ದಲಿತ ಸೇನೆ ರಾಜ್ಯ ಯುವ ಘಟಕ ಅಧ್ಯಕ್ಷರು ಖಾಜಂಬರ್ ನದಾಫ್.
ಓಕೆ.
ಇವತ್ತ ಬಸವನಾಡು ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ಚಿಕ್ಕ ಮಕ್ಕಳ ವೈದ್ಯ ಆದಂಥ ಸಂಜೀವ್ ಅವರು ಸಣ್ಣ ಮಕ್ಕಳಿಗೆ ಸರಿಯಾಗಿ ಚಿಕಿತ್ಸೆ ಮಾಡದೆ ಅವ್ರಿಗೇನದ ಉಡಾಫೆ ಉತ್ತರಗಳು ಕೊಟ್ಟು ಮಕ್ಕಳನ್ನು ಕೈ ಮುಟ್ಟುದಿಲ್ಲ, ಮೈ ಮುಟ್ಟುದಿಲ್ಲ, ಅವಕ್ಕೇನು ಚೆಕ್ ಮಾಡದೇ ತನ್ನ ಮನಸ್ಸಿಗೆ ಬಂದಂಥ ಗುಳಿಗೆಗಳನ್ನು ಔಷಧಿಗಳನ್ನು ಬರೆದು ಕೊಟ್ಟು ಹೀಗಾಗಿ ಎಷ್ಟೋ ಮಕ್ಕಳು ಅನಾರೋಗ್ಯ ಮತ್ತೆ ತೀರಾ ಅವನಿಂದ ಹೆಚ್ಚು ಆರೋಗ್ಯ ತಪ್ಪಿಟ್ಟೈತಿ. ಅವ್ರು ಹಿಂಗೆ ಯಾಕೆ ಮಾಡ್ತೈತೆ ಅಂತೇಳಿ ಸಾರ್ವಜನಿಕರು ಕೇಳೋಕೆ ಹೋದಾಗ ನಮ್ಮ ಸಂಘಟನೆಯವರು ಮಿತ್ರರು ಹೋದಾಗ ಏನು ಏನು ಮಾಡ್ತಿ, ನೀ ಭಾಳ ಸಸ್ಪೆಂಡ್ ಮಾಡ್ತಿದಿ, ನಾ ಇಂಥ ರಗಡ್ ನೋಡಿನಿ, ಇಂಥ ರಗಡ್ ಮಂದಿ ಮಾಡೀನಿ, ರಾಜಕೀಯದ ಲಿಂಕ್ ಕೇಳ್ಕೊಂಡು ಮಂದಿಗೆ ಗುಂಡಾ ವರ್ತನೆ ಮಾಡೋದು ಈ ಥರ ಮಾಡಕತ್ತಾನ. ಇದಕ್ಕಾಗಿ ನಾವೆಲ್ಲರೂ ಸಂಘಟನೆ ನಮ್ಮ ಭಾರತೀಯ ದ್ರಾವಿಡ ದಲಿತ ಸಂಘಟನೆ ಸಂಘಟನೆ ಎಲ್ಲರೂ ಸೇರಿಕೊಂಡು ನಾವೇನದ ನಮ್ಮ ಜಿಲ್ಲಾ ಡಿ ಸಿ ಸಾಹೇಬ್ರಿಗೆ ಮನವಿ ಕೊಟ್ಟೇವಿ ಮತ್ತು ಡಿ ಎಚ್ ಅವ್ರಿಗೂ ಮನವಿ ಕೊಟ್ಟೇವಿ. ವಿಷಯ ಏನಪ್ಪ ಅಂದ್ರೆ ಈಗ ನಾವು ಪ್ರೀತಿಲೇ ಎಲ್ಲರಿಗೂ ಒಂದು ಸಮಾಜ ದೃಷ್ಟಿಯಲ್ಲಿ ನಾವೇನದ ಒಂದು ವಿಶ್ವಾಸ ನಂಬಿಕೆ ಇಟ್ಟಿದ್ದೇವೆ. ಏನಪ್ಪ ಅಂದ್ರೆ ಜಿಲ್ಲಾಧಿಕಾರಿಗಳ ಮ್ಯಾಗ ಮತ್ತು ಡಿ ಎಚ್ ಅವ್ರ ಮ್ಯಾಗ ಅವ್ರಿಗೇನ ಈಗ ನಮ್ಮ ಅರ್ಜಿ ನೋಡಿಕೊಂಡು ತಕ್ಷಣ ಅವನ್ನ ಸೇವೆಯಿಂದನೇ ನಿವೃತ್ತಿ ಕೊಡಿಸ್ಬೇಕು, ಅವ್ಗೆ ಆ ಟೈಪ್ ಮಾಡಿಸ್ಬೇಕಂದ್ರೆ ಒಬ್ಬ ಪೆಟ್ಟು ಕೊಟ್ರೆ ಮುಂದೆಲ್ಲ ಹಿನ್ನೆಲ್ಲಿದ್ದವ್ರು ಎಲ್ಲರೂ ಪಾಠ ಕಲಿತಾರ. ಅದಕ್ಕಾಗಿ ನಾವು ಹೇಳ್ತೀನಿ, ತಾವು ದಯಮಾಡಿ ನಮಗೇನೋ ಮುಂದೆ ಉಗ್ರದ ಹೋರಾಟ ಮಾಡ್ತಕ್ಕಂಥ ಕೆಲಸನ ಹಚ್ಚಬಾರ್ದು. ಅದಕ್ಕಾಗಿ ತಮ್ಗೆಲ್ಲರಿಗೂ ನಾನು ವಿನಂತಿಯಿಂದ ಕೇಳ್ಕೊತೀನಿ, ಜಿಲ್ಲಾಧ್ಯಕ್ಷರಾಗಿ ನಮ್ಮ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಬರ್ತಕ್ಕಂಥ ಆ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಸಂಜೀವನನ್ನು ಪೂರ್ತ ಸೇವೆಯಿಂದ ವಜಾ ಮಾಡಬೇಕು. ಒಂದು ವೇಳೆ ಮಾಡದಿದ್ದಲ್ಲಿ ನಾವು ಇಡೀ ಬಿಜಾಪುರ ಮತ್ತು ಮೊದಲು ಬಾಗೇವಾಡಿ ಮಾಡ್ತೇವೆ ಉಗ್ರದ ಹೋರಾಟ, ಇಲ್ಲಿಕಪ್ಪ ಜಿಲ್ಲಾದಂತ ರಾಜ್ಯದಂತ ಮಾಡ್ಬೇಕಾಗ ಅಂತೇಳಿ ನಾನು ಎರಡು ಮಾತುಗಳನ್ನ ಹೇಳ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸೋಮೋಟಿ ಅಂತೇಳಿ, ಜಿಲ್ಲಾಧ್ಯಕ್ಷರೇ, ವಿಜಯಪುರ ಭಾರತೀಯ ದ್ರಾವಿಡ ದಲಿತ ಸೇನೆ.
ಓಕೆ.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಭಾರತೀಯ ದ್ರಾವಿಡ ದಲಿತ ಸೇನಾ ವಿಜಯಪುರ ಜಿಲ್ಲಾ ಘಟಕದಿಂದ ಒಂದು ಮನವಿಯನ್ನು ಕೊಡೋದಕ್ಕೆ ಬಂದಿದ್ದೀವಿ. ವಿಷಯ ಏನಪ್ಪ ಅಂತಂದ್ರೆ, ಬಸವನ ಬಾಗೇವಾಡಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕ್ಕ ಮಕ್ಕಳ ವೈದ್ಯ ಒಬ್ಬ ವೈದ್ಯ ಇದ್ದಾನೆ. ಅವನೇನು ಮಾಡ್ತಾನಪ್ಪ ಅಂತಂದ್ರೆ, ಅಲ್ಲಿ ಬರ್ತಕ್ಕಂಥ ಚಿಕ್ಕ ಮಕ್ಕಳು ಆರೋಗ್ಯ ದೃಷ್ಟಿಯಿಂದ ಅಲ್ಲಿ ಆಸ್ಪತ್ರೆಗೆ ಬಂದಾಗ ಅವರಿಗೆ ಸರಿಯಾದ ರೀತಿಯನ್ನು ಸ್ಪಂದಿಸದೆ, ಸ್ಟೆಥೋಸ್ಕೋಪ್ ಹಾಕದೆ ಅವರ ಒಂದು ಆರೋಗ್ಯ ತಪಾಸಣೆ ಮಾಡುವುದು ಮತ್ತು ಅವರವರನ್ನು ಅವರಿಗೆ ಚ ಸರಿಯಾಗಿ ಚೆಕಪ್ ಮಾಡದೆ ಅವರಿಗೆ ಒಂದು ಗುಳಿಗೆ ಔಷಧಗಳನ್ನು ಬರೆದು ಕೊಡುವುದು, ಈ ರೀತಿ ಮಾಡುತ್ತಾನೆ. ಅಲ್ಲಿ ಸಾರ್ವಜನಿಕರು, ಸರ್ ನೀವು ಸ್ಟೆಥೋಸ್ಕೋಪ್ ಹಾಕೋಂಗಿಲ್ಲ ಮತ್ತು ಮಕ್ಕಳಿಗೆ ತಪಾಸಣೆ ಮಾಡೋಲ್ಲ, ನೀವು ಯಾಕೆ ಈ ಥರ ಮಾಡ್ತೀರ ಅಂತ ಕೇಳಿದಾಗ, ಇದು ನನ್ನ ಆಸ್ಪತ್ರೆ, ಏನು ಬೇಕಾದ್ರೂ ಮಾಡ್ತೀನಿ, ಅದನ್ನು ಕೇಳೋಕ್ಕೆ ನೀವ್ಯಾರು ಅಂತ ಉಡಾಫೆ ಉತ್ತರ ಕೊಡ್ತಾನೆ. ಮತ್ತು ಚಿಕ್ಕ ಮಕ್ಕಳ ಒಂದು ಆರೋಗ್ಯ ಏನಪ್ಪ ಅಂದ್ರೆ ತುಂಬ ಸೂಕ್ಷ್ಮ ರೀತಿಯಾದ ಒಂದು ಆರೋಗ್ಯ ಇರ್ತೈತಿ. ಅಲ್ಲಿ ದೊಡ್ಡವ್ರ ಥರ ಅವ್ರು ಇರೋಂಗಿಲ್ಲ. ಯಾಕಂದ್ರೆ ಚಿಕ್ಕ ಮಕ್ಕಳು ಕೆಲವೊಂದು ಏನಾಗಿತ್ತು ಅಂತ ಹೇಳ್ಕೊಳ್ಳೋಕೆ ಹೋಗೋಕೆ ಆಗಂಗಿಲ್ಲ. ಯಾಕಂದ್ರೆ ಅವ್ರು ಮಾತಾಡೋಕ್ಕೂ ಬರೋಂಗಿಲ್ಲ ಅಂತ ಚಿಕ್ಕ ಮಕ್ಕಳಿಗೆ. ಇವ್ರು ಈ ರೀತಿ ಒಂದು ಬೇಜವಾಬ್ದಾರಿ ವತಿಯಿಂದ ವರ್ತನೆ ಮಾಡ್ತಾ ಇರ್ತಂದ್ರೆ, ಇಂಥ ಒಬ್ಬ ಆಸ್ಪತ್ರೆ ವೈದ್ಯರಿಂದ ಅಲ್ಲಿ ಒಂದು ಮಾರಕ ತುಂಬ ಅಲ್ಲಿ ಅಲ್ಲಿ ಜನರಿಗೆ ತುಂಬ ಒಂದು ಆಘಾತವನ್ನು ಉಂಟು ಮಾಡ್ತೈತಿ. ಆದ ಕಾರಣ ನಾವೇನಪ್ಪ ನಮ್ಮ ಸಂಘಟನೆಯಿಂದ ಆ ಒಂದು ವೈದ್ಯನನ್ನು ಅಲ್ಲಿಂದ ಸೇವೆಯನ್ನು ಅಮಾನತು ಮಾಡಬೇಕು ಅಥವಾ ವರ್ಗಾವಣೆ ಮಾಡಬೇಕು. ಆ ಅಂಥ ಒಂದು ವೈದ್ಯ ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಕರ್ತವ್ಯ ನಿರ್ ನಿರ್ವಹಣೆ ಮಾಡೋಕ್ಕೆ ಲಾಯಕ್ಕಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವನ ಆದಷ್ಟು ಬೇಗ ಅವನ ಮೇಲಾಧಿಕಾರಿಗಳು ಯಾರಿದ್ದಾರೆ ಆದಷ್ಟು ಬೇಗ ಅವ್ರ ಮೇಲೆ ಕ್ರಮ ಕೈಗೊಂಡು ಹೋದರೆ ಮುಂಬರುವ ದಿನಗಳಲ್ಲಿ ನಮ್ಮ ಭಾರತೀಯ ದ್ರಾವಿಡ ದಲಿತ ಸೇನಾ ಸಂಘಟನೆಯಿಂದ ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆ ಒಂದು ಉಗ್ರವಾದ ಹೋರಾಟವನ್ನು ಮಾಡೋಕ್ಕೆ ಮಾಡ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನೀವಿವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿರಿ.
ಹ್ಞೂ
ಅವ್ರ ಕ್ರಮ ತೊಳುಕಿಂತ ಮೊದಲು ಅಥವಾ ಕ್ರಮ ತೊಳು ಮುಂದಾಗ್ನು ಆ ಮುಂದಿನ ಬರುವ ಮಕ್ಕಳಿಗೆ ಏನರೇ ಆತಂದ್ರೆ ಅವ್ರ ಜವಾಬ್ದಾರಿ ಯಾರು?
ಹ್ಞೂ ಅದಕ್ಕೆ ನೇರ ಹೊಣೆಗಾರ ಡಾಕ್ಟ್ರನೇ ಆಗ್ತಾನೆ. ಯಾಕಂದರೆ ಈಗಾಗಲೇ ನಾವು ಈ ವಿಷಯವನ್ನು ಡಿ ಎಚ್ ಅವ್ರಿಗೆ ಡಿ ಎಚ್ ಅವ್ರ ಗಮನಕ್ಕೆ ತಂದಿದ್ದೀವಿ ಮತ್ತು ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೀವಿ. ಮಕ್ಕಳಿಗೆ ಏನಾದರೂ ಆರೋಗ್ಯ ದೃಷ್ಟಿಯಲ್ಲಿ ಏರುಪೇರು ಆದರೆ ಅದಕ್ಕೆ ಆ ವೈದ್ಯನೇ ಹೊಣೆಗಾರ ಆಗ್ತಾನೆ. ಅದಕ್ಕೆ
ಈಗಿಂದೀಗೆ ಅವರು ಕ್ರಮ ತೊಗೊಳ್ಲಿಕ್ಕಂದ್ರೆ ಸ್ವಲ್ಪ ತಡ ಮಾಡಿ ತೊಗೊಂಡಿದ್ರಂದ್ರೆ ಇವ್ರು ತಡ ಮಾಡಿದ ಸಲುವಾಗಿ ಆ ಮಕ್ಕಳಿಗೆ ಏನರೇ ಆತದ ಅಥವಾ ಡಾಕ್ಟರ್ದು
ನೋಡ್ರಿ, ಈಗ ಚಿಕ್ಕ ಮ ಚಿಕ್ಕ ಮಕ್ಕಳ ಆರೋಗ್ಯ ದೃಷ್ಟಿ ಇರೋದ್ರಿಂದ ಅವರು ಕೂಡಲೇ ತಕ್ಷಣ ಒಂದು ಕ್ರಮ ತಗೋಬೇಕು. ಇದರಲ್ಲಿ ವಿಳಂಬ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದ್ರೆ ಅದು ಆ ಮಕ್ಕಳ ಆರೋಗ್ಯದ ಮೇಲೆ ಒಂದು ಗಂಭೀರವಾದ ಪರಿಣಾಮ ಬೀರ್ತೈತೆ. ಯಾಕಂದ್ರೆ ಒಂದು ಮಕ್ಕಳ ಜೀವ ಹೋಗುವಂಥ ಒಂದು ಸಂಭವ ಇರ್ತೈತೆ. ಆದ ಕಾರಣ ಆದಷ್ಟು ಬೇಗನೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು.
ತಮ್ಮ ಹೆಸರು ಸರ್?
ಸರ್ ಮಲ್ಲು ಜಲಗೇರಿ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ವಿಜಯಪುರ.